Darshan ಮತ್ತೆ Renukaswamy ಕೊಲೆ ಕೇಸ್ನಲ್ಲಿ 7 ಆರೋಪಿಗಳಿಗೆ ಜಾಮೀನು ರದ್ದು ಮಾಡಬೇಕು ಅಂತ ಸ್ಟೇಟ್ ಗೌರ್ಮೆಂಟ್ Supreme Court ಗೆ ಅರ್ಜಿ ಹಾಕಿತ್ತು. ನೀವು ಕೂಡ ಕಲಾಪ ನೋಡಿದ್ರೆ ಏನು ಫೈಂಡಿಂಗ್ಸ್ ಏನು ಇದೆ?
ಏನೇ ನಡೀತು? ಇವತ್ತು ರಾಜ್ಯಾದ್ಯಂತ ಕುತೂಹಲ ಕೆರಳಿಸಿದ ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನು Supreme Court ಎತ್ತಿಕೊಂಡಿದ್ದು, ಕೋರ್ಟ್ 14ರಲ್ಲಿ ಜಸ್ಟಿಸ್ ಪಾರ್ದಿವಾಲಾ ಇವರ ಕೋರ್ಟ್ ಮುಂದೆ ವಿಚಾರಣೆ ಬಂದಿತ್ತು. ರಾಜ್ಯ ಸರ್ಕಾರ ತನ್ನ ವಾದವನ್ನು ಈ Darshan ಮತ್ತು ಅವರ ಸಹಚರರಿಗೆ ಹೈಕೋರ್ಟ್ ಕೊಟ್ಟಂಥ ಬೇಲನ್ನು ರದ್ದು ಮಾಡಬೇಕಂತ Supreme Court ಇವತ್ತು ಮನವಿ ಮಾಡಿಕೊಂಡಿದ್ದಾರೆ. ಅವರ ಮನವಿಯನ್ನು Supreme Court ಇವತ್ತು ಎತ್ತಿ ಹಿಡಿದಿದೆ ಮತ್ತು ನೋಟಿಸನ್ನು ಮಾಡಿದೆ. ಇವತ್ತು Darshan ಮತ್ತು Pavithra Gowda ಹಾಗೂ ಸಹಚರರಿಗೆ ನೋಟಿಸ್ Supreme Court ಇಂದ ಹೋಗಿದೆ. ಅದಕ್ಕಾಗಿ ಅವರು ಇವತ್ತು ಅಂದರೆ ಇನ್ನುಳಿದ ಅಕಸ್ಮಾತ್ ಏನಾದರೂ ಯಾರಿಗಾದರೂ ಈ ಸಹಚರರಿಗೆ ಬೇಲ್ ಸಿಕ್ಕಿದ್ದಿಲ್ಲ ಅಂದರೆ ಅಲ್ಲಿ ಆ ಮೆರಿಟ್ ಅರ್ಹತೆಯನ್ನೇ ಹೈಕೋರ್ಟಲ್ಲಿ ಏನು ಫೈಂಡಿಂಗ್ಸ್ ಇದ್ದಾವೆ ಆ ಫೈಂಡಿಂಗ್ಸನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು ಅಂತ ಹೇಳಿದ್ದಾರೆ ಮತ್ತು ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಈ findings of the High Court whatever has been observed in the impugned judgment may not be influence to grant a bail to the co-accused ಅಂತ ಹೇಳಿದ್ದಾರೆ. ಆದರೆ ಇದರಲ್ಲಿ ಏನಾಗಿದೆ ಅಂದರೆ ಎಲ್ಲ ಸಹಚರರಿಗೂ ಕೂಡ ಬೇಲ್ ಸಿಕ್ಕಿದೆ, ಎಲ್ಲರೂ ಹೊರಗಡೆ ಇದ್ದಾರೆ. ಅದಕ್ಕಾಗಿ ಈ ಅಬ್ಸರ್ವೇಷನ್ ಏನು ಅವರಿಗೆ ಏನು ಹೆಚ್ಚು ಅನಾನುಕೂಲತೆ ಆಗೋದಿಲ್ಲ ಅಂತ ನನ್ನ ಭಾವನೆ. ಇವತ್ತು Supreme Court ನೋಟಿಸ್ ಮತ್ತು ನೋಟಿಸ್ ಮಾಡಿದೆ. ಅವ್ರು ಬಂದು ಎಲ್ಲರೂ ಹಾಜರಾಗಬೇಕು, ಹಾಜರಾಗಿ ತಮ್ಮ ವಾದವನ್ನು ಮಂಡಿಸಬೇಕು. ಹೈಕೋರ್ಟು ನೂರಾರು ಮತ್ತು ಸಾವಿರಾರು ಪೇಜುಗಳ ಒಂದು ಆರ್ಡರ್ ಇರೋದ್ರಿಂದ ಅದು ತನ್ನದೇ ಆದ ಫೈಂಡಿಂಗ್ಸ್ ಕೊಟ್ಟಿದ್ದರಿಂದ ಅದಕ್ಕೆ ಸಮಯ ಬೇಕಾಗತ್ತೆ ಅಂತ ಹೇಳಿದ್ದಾರೆ ಮತ್ತು ಇದರ ಫೈಂಡಿಂಗ್ಸನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು ಅಂತಲೂ ಕೂಡ ಹೇಳಿದ್ದಾರೆ.
ಸರ್, ಎಲ್ಲ ಒಂದು ಕಡೆ ಫಸ್ಟ್ ಹಿಯರಿಂಗಲ್ಲೇ ಅರ್ಜಿ ವಜಾ ಆಗುತ್ತೆ ಅನ್ನೋ ಅಭಿಪ್ರಾಯನೂ ಇತ್ತು.
ಇವತ್ತಿನ ಹೌದು, bail actually bail is a rule, jail is an exception ಅಂತ ನಾವು ಈ ಜುಡಿಷರಿಯಲ್ಲಿ ಅಥವಾ ನ್ಯಾಯಾಂಗ ನಂಬಿಕೊಂಡ್ಬಂದಂಥದ್ದು. ಅದು ಪ್ರಿನ್ಸಿಪಲ್ ಫಲ. ಅಂದರೆ ಒಬ್ಬ ಅಪರಾಧಿ ಕೊಲೆ ಅಥವಾ ಇನ್ಯಾವುದೇ ಆರೋಪ ಹೊಂದಾಗ ಅದು ಟ್ರಯಲ್ ಆಗಬೇಕು. ಟ್ರಯಲಲ್ಲಿ ದಾಖಲೆಗಳನ್ನು ನೋಡಬೇಕು, ಸಾಕ್ಷಿಗಳನ್ನ ವಿಚಾರ ಮಾಡಬೇಕು. ಇದು ದಾಖಲೆ ಮತ್ತು ಸಾಕ್ಷಿಗಳ ವಿಚಾರಣೆ ಆದ ಮೇಲೆ ಅವನು ಕೊಲೆ ಆರೋಪಿ ಅಂತ ಪ್ರೂವ್ ಆದಾಗ ಮಾತ್ರ ಅವನು ಅಪರಾಧಿ ಅಂತ ಈ ಪ್ರಿನ್ಸಿಪಲ್ ಲಾ ಹೇಳುತ್ತೆ. ಅದರ ಪ್ರಕಾರ ಹೈಕೋರ್ಟು ಬೇಲ್ ಕೊಟ್ಟಿದೆ. ಬೇಲ್ ಕೊಟ್ಟಿದ್ದರೆ ಇವರು ಸರ್ಕಾರದವರು ಈಗ Supreme Court ಲ್ಲಿ ಮನವಿ ಮಾಡಿದ್ದು ಇದು ಹೀನಿಯಸ್ ಕ್ರೈಮ್, ಇದು ಅಮಾನವೀಯ ಒಂದು ಕೃತ್ಯ. ಅದಕ್ಕಾಗಿ ಇವರ ಮಾಡಿದಂಥ ಅತ್ಯಾಚಾರ ಅನಾಚಾರವನ್ನು ಎಲ್ಲವನ್ನು ಇವತ್ತು ಹೇಳಲಿಕ್ಕೆ ಪ್ರಯತ್ನಪಟ್ಟರು. ಆದರೆ ಕೋರ್ಟ್ ಏನು ಹೇಳ್ತು, ನಾವು ವಿಚಾರಣೆ ಮಾಡ್ತೀವಿ, ನೋಟಿಸನ್ನು ಮಾಡ್ತೇವೆ ಅಂತ ನೋಟಿಸ್ ಮಾಡಿದ್ದಾರೆ. ಎಲ್ಲರಿಗೂ ನೋಟಿಸ್ ಹೋಗಿದೆ, ಸಹಚರರಿಗೆ ಮತ್ತು Darshan, Pavithra Gowda ಎಲ್ಲರಿಗೂ ನೋಟಿಸ್ ಹೋಗಿದೆ.
Okay, thanks.
Okay, welcome.